ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡದ ಉತ್ತರಾದಿ ಮಠದಲ್ಲಿ ಮಧ್ಯಾರಾಧನೆಯ ಪ್ರಯುಕ್ತ ಶ್ರೀ ಶ್ರೀ ಸಾವಿರದ ಎಂಟು ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರು ನಿನ್ನೆ ಪೂರ್ವಾರಾಧನೆಯನ್ನು ಯರಗೋಳದಲ್ಲಿ ಮುಗಿಸಿ ಇಂದು ಮಳಖೇಡದಲ್ಲಿ ಮಧ್ಯಾರಾಧನೆಯನ್ನು ಅದ್ಧೂರಿಯಾಗಿ ನೆರವೇರಿಸಿದರು. ಇಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಬಂದಂಥ ಸಾವಿರಾರು ಭಕ್ತರಿಗೆ ಮುದ್ರಾಧಾರಣೆಯನ್ನು ಮಾಡಿದರು.
ವಾರಿ ಜಲಯ ಪತೆ ವಾರಿ ಜಭವಪಿತ ವಾರಿಜ ಮಿತ್ರ ವಾರಿಜ ಜಾಂಡದ ಕಾರಣ ದೊರೆಯೇ ಬಾರಯ್ಯ.
ವಾರಿ ಜನಾಭನೆ ವಾರಿ ಜನೇತ್ರನೆ ಅಪಾರ ಪ್ರಭಾವನೆ ಬಾ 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 ಭಕುತರ ಪ್ರಿಯ ಶ್ರೀನಿವಾಸರಾಯ.
ಬಾಬಾ ಮಾರ ಜನಕ ಮುಕುತಾರೊಡೆಯ ದೇವಯ್ಯ ಜಿಯ ಬಾರಯ್ಯ.
ಬಾ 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 ಭಕುತರ ಪ್ರಿಯ ಶ್ರೀನಿವಾಸರಾಯ.
ಬಾಬಾ ಚಂದ ನಾವೇರಿ ಬಾಪ ರಂಗ ದೇವೋ ತುಂಗ ನಂದ ನಂದನ ಅರಿಮದ ಭಂಗ ಕರುಣಾಪಾಂಗ ಸಿಂಧೂ ಶಯನ ಸುಂದರಾಂಗ ಹೇ ನಾರಸಿಂಗ.
ಚಂದನವೇರಿ ಬಾಬಾ ರಂಗ ದೇವೋ ತುಂಗ ನಂದ ನಂದನ ಅರಿಮದ ಭಂಗ ಕರುಣಾಪಾಂಗ ಸಿಂಧೂ ಶಯನ ಸುಂದರಾಂಗ ಹೇ ನಾರಸಿಂಗ.
ನಂದ ವಿರಂಜೆಯು ನಂದಿ ವಾಹನ ಅಮರೇಂದ್ರ ಸನಗ ಸನಂದನಾದಿ ಮುನಿ ವೃಂದನೆಂದು ಬಂದು ಧಿಂ ಧಿಂ ಧಿಮಿಕೆಂದು ನಿಂದಾಡಲು ಆನಂದದಿ ಮನಗೆ
ಬಾರಯ್ಯ ಬಾ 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 ಭಕುತರ ಪ್ರಿಯ ಶ್ರೀನಿವಾಸರಾಯ.
ಬಾಬಾ.
ನಂತರ ಜಯತೀರ್ಥರ ಮೂಲ ಬೃಂದಾವನಕ್ಕೆ ಅಭಿಷೇಕ ಮಾಡಿದರು. ತದನಂತರ ಶ್ರೀ ಸತ್ಯಾತ್ಮ ತೀರ್ಥರು ಜೋಡು ರಥೋತ್ಸವಕ್ಕೆ ಪುಷ್ಪ ಸಮರ್ಪಣೆ ಮಾಡಿ ಮಂಗಳಾರತಿ ಮಾಡಿದರು. ನಂತರ ತಮ್ಮ ಅಮೃತ ಹಸ್ತದಿಂದ ರಥೋತ್ಸವಕ್ಕೆ ಚಾಲನೆ ಮಾಡಿದರು. ಭಕ್ತರೆಲ್ಲರೂ ಸೇರಿ ಮಠದ ಅಂಗಳದಲ್ಲಿ ರಥೋತ್ಸವವನ್ನು ಭಜನೆ ಮತ್ತು ಕುಣಿತಗಳಿಂದ ಅದ್ಧೂರಿಯಾಗಿ ಎಳೆದು ರಂಜಿಸಿದರು.
ಟೀಕಾರಾಯರ ಭಕ್ತರು ತಿರುಮಲ ಮತ್ತು ತಿರುಪತಿಯಿಂದ ಬಂದ ವಸ್ತ್ರಗಳನ್ನು ತಲೆಯ ಮೇಲೆ ಹೊತ್ತುಕೊಂಡು ಭಜನೆಯ ಮೂಲಕ ತಂದು ಬೃಂದಾವನಕ್ಕೆ ಸಮರ್ಪಣೆ ಮಾಡಿದರು. ನಂತರ ಶ್ರೀ ಶ್ರೀ ಸತ್ಯಾತ್ಮ ತೀರ್ಥರು ಶ್ರೀ ಮೂಲರಾಮನ ಪೂಜೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಮಾಡಿದರು.
ಬಂದಂಥ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಅದ್ಧೂರಿಯಾಗಿ ನೆರವೇರಿಸಲಾಗಿತ್ತು. ನಂತರ ಶ್ರೀಗಳಿಂದ ಎಲ್ಲ ಭಕ್ತರಿಗೆ ಮಂತ್ರಾಕ್ಷತೆ ಕೊಟ್ಟು ಆಶೀರ್ವಾದ ಮಾಡಿದರು.
ಜಗಜ್ಜನ್ಮಾಧಿಕರ್ತ ಗೋವಿಂದ, ಉದರದಿ ಲೋಕ ಲಘುವಾಗಿ ಧರಿಸಿದ ಮುಕುಂದ, ಭಕ್ತರ ಮನಕ್ಕೆ ಜಗಜಾಗಿ ಸೂತ ಪೊಳೆವಾನಂದ ನಿಗಮಾವಳಿಯಿಂದ.
ಅಗಣಿತ ಮುನಿಗಳು ನಗ ಗಗ ಮೃಗ ಶಶಿ ಗಗನ ಮನಾಧ್ಯರು ಸೊಗಸಗಿ ಬಗೆ ಬಗೆ ಪೊಗಳುತ್ತಲಿ ಬೆಗ ಜಿಗಿ ಜಿಗಿದಾಡಲು ಮುಗುಳು ನಗೆಯ ಮಹಾ ಉರಗ ಗಿರಿವಾಸ
ಬಾರಯ್ಯ ಬಾ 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 ಭಕುತರ ಪ್ರಿಯ ಶ್ರೀನಿವಾಸರಾಯ.
ಬಾಬಾ. ತಡ ಮಾಡ ಬ್ಯಾಡವೋ ಹೇನಲ್ಲ ವಾಕುಲಾಲಿಸೆನ್ನೊಡೆಯ ಗೋಪಾಲ ವಿಠಲ.